ಯಾನ್ ಶ್ಯಾಮ್ ಪ್ರಸಾದ್ ಭಟ್. ಎನ್ನ ಗಜಲ್ ಒಂಜಿ ಕೇನ್ಲೆ. ಮನಸ್ ಪನ್ಪಿನ ಬೊಲ್ದು ಕುಂಟುದ ಮಿತ್ತ್ ಮೂಡ್ನ ನೀರ್ಕಜೆ ಮಾಜಾಲ ಪೊಣ್ಣೆ. ಗರ್ವನೇ ದಾಂತಿನ ನಿನ್ನ ಪೊರ್ಲ ಮೋನೆನ್ ಎಂಕೊರ ತೋಜಾಲ ಪೊಣ್ಣೆ. ಎನ್ನ ಅಂಗಲಪ್ಪುಗು ಸಾವಿರ ಸಾವಿರ ಕಾರಣೊಲುಲ್ಲಾಂದ್ ಪನ್ಪೆ. ಬಡಪತ್ದ ಉಡಲ್ಡ್ ಪರಪುನ ಕೆಸರು ನೀರ್ನ್ ಬೇಗ ಆಜಾಲ ಪೊಣ್ಣೆ. ಬೆರಿಬುಡಂದೆ ಪೂಂಟುನ ಕಷ್ಟೊಲೆನನ್ ಬಗ್ಗಾದ್ ತೆಲ್ತ್ ಸೊರ್ಕೊಂದುಲ್ಲ. ಬೆಗರ್ ಸೀಂಡ್ದ್ ಬೆನ್ನಿ ಬೆನ್ಪುನಾಯಗ್ ಸಂಪು ಗಾಳಿನ್ ಬೀಜಾಲ ಪೊಣ್ಣೆ. ಬೆಚ್ಚ ನೆತ್ತೆರ್ದಾಯನ ಬೆನ್ಪಾಟಿಗೆಗ್ ಏಪಲ ಬಿಲೆ ಕಟ್ಟರ ಸಾಧ್ಯ ಇಜ್ಜಿ. ಲೆಪ್ಪಂದೆನೆ ಬತ್ತ್ದ್ ಜೀವದುಲಾಯಿ ತುಲ್ಲಾರ್ನ ಬೇನೆಲೆಗೊಂತೆ ಎಣ್ಣೆ ಪೂಜಾಲ ಪೊಣ್ಣೆ. ಯಾನ್ ಶ್ಯಾಮೆ ಆದ್ ಬನ್ನಗ ಈ ರಾಧೆ ಆದ್ ಬತ್ತ್ದ್ ಎನನ್ ಅರಂಟ್ದ್ ಪತ್ತೊಡು. ನಮ ಕೈ ಕೈ ಪತ್ತ್ದ್ ನಲಿಪುನಗ ಈ ನಿನ್ನ ಸೊಂಟನೊರ ಆಡಾಲ ಪೊಣ್ಣೆ. ಸೊಲ್ಮೆಲು.